ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಸ್ಪೆಷಲ್ ರೆಸಿಪಿ ಯಾವುದು ಅಂದ್ರೆ ಮಸಾಲ ಶೇಂಗಾ. ಹೆಸರಿಗಷ್ಟ ಇದು ಮಸಾಲ ಶೇಂಗಾ, ಬಟ್ ನಾನು ಈ ಮಸಾಲ ಶೇಂಗಾ ರೆಸಿಪಿ ಒಳಗೆ ಕಡಿಮೆ ಮಸಾಲಾನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಮಸಾಲ ಶೇಂಗಾನ ಯೂಸ್ ಮಾಡೋದು ಅಂತಂದು ಈ ವಿಡಿಯೋ ಒಳಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೇನಂತ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದನ ಈ ವಿಡಿಯೋ ನೋಡಕತ್ತಿರಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ, ಮತ್ತೆ ಯಾಕೆ ತಡ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ನಾನಿಲ್ಲೇ ಈ ಮಸಾಲ ಶೇಂಗಾನ ಮಾಡೋಕೆ ಒಂದು ಮೀಡಿಯಮ್ ಸೈಜ್ ಬೌಲಿಂದ ಒಂದು 5-6 ಬೌಲ್ ಆಗುವಷ್ಟು ಶೇಂಗಾನ ತೊಗೊಂಡೀನಿ. ಈ ಶೇಂಗಾನ ಒಂದು ಬಾಳ್ಗೆ ಒಳಗೆ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನಾನಿಲ್ಲೇ ಯಾವುದೇ ಥರ ಎಣ್ಣೆ ಅಥವಾ ತುಪ್ಪ ಯೂಸ್ ಮಾಡ್ಲಾರ್ದಂಗೆ ಡ್ರೈ ರೋಸ್ಟ್ ಮಾಡ್ಕೊಳಕತ್ತೀನಿ. ಯಾವ ರೀತಿ ಅಂದ್ರೆ ನೀವು ಈ ಶೇಂಗಾ ಹಿಂಡಿ ಅಥವಾ ಮಂಡಕ್ಕಿ ಹಚ್ಚುವಾಗ ಶೇಂಗಾನ ಹುರ್ಕೊತೀರಲ್ಲ, ಸೇಮ್ ಅದೇ ರೀತಿನ ಅಷ್ಟೇ ರೋಸ್ಟ್ ಆಗೋ ಥರ ಈ ಶೇಂಗಾನ ಹುರ್ಕೋಬೇಕು. ಬಿಟ್ಟು ಬಿಡ್ಲಾರ್ದನ ಹುರ್ಕೊಂಡ್ರೆ ಚೆನ್ನಾಗಿ ರೋಸ್ಟ್ ಆಗ್ತವೆ. ಇಲ್ಲ ಅಂದ್ರೆ ಕೈ ಬಿಟ್ಟು ಆ ಕಡೆ ಈ ಕಡೆ ನಾವೇನಾದರೂ ಹೋದ್ವಿ ಅಂದ್ರೆ ಇದು ಫುಲ್ ಕಪ್ಪಾಗಿ ಟೇಸ್ಟು ಕೆಟ್ಬಿಡುತ್ತೆ, ತಿನ್ನುವಾಗ ಫುಲ್ ಹೊತ್ತಿದ ವಾಸನೆ ಬರುತ್ತೆ. ಹಾಗಾಗಿ ನಾನು ಈ ವಿಡಿಯೋ ಒಳಗೆ ತೋರಿಸ್ಕೊಂಡನಲ್ಲ, ಇಷ್ಟು ರೋಸ್ಟ್ ಆದ್ರೆ ಸಾಕು. ನಾನು ಇದನ್ನು ಒಂದು 5 ಮಿನಿಟ್ಸ್ ಹುರ್ಕೊಂಡಿದ್ದೆ. ಸೊ ಜಸ್ಟ್ ಇಷ್ಟು ರೋಸ್ಟ್ ಆದ್ರೆ ಸಾಕು. ಇವಾಗ ಇದನ್ನ ಯಾವ ರೀತಿ ಮಾಡೋದು ಅಂತಂದು ನೋಡ್ಕೊಳ್ಳೋಣ. ನಾನಿಲ್ಲಿ ಶೇಂಗಾ ಹುರಿದಿದ್ದು ಅದೇ ಬಾಣಲಿ ಒಳಗೆ ಒಂದು 5ರಿಂದ 6 ಸ್ಪೂನ್ ಆಗೋಷ್ಟು ಎಣ್ಣೆನ ಆ್ಯಡ್ ಮಾಡಿಕೊಂಡು ನಾನಿಲ್ಲೇ ಒಂದು 2 ಉಳ್ಳಾಗಡ್ಡಿನ ತೀರಾ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ. ಉಳ್ಳಾಗಡ್ಡಿ ಸಣ್ಣದಾಗಿ ಹೆಚ್ಕೋಬೇಕು ಅಂತಂದು ಏನಿಲ್ಲ, ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಹೆಚ್ಕೊರಿ. ನೆಕ್ಸ್ಟ್ ನಾನಿಲ್ಲೇ ಒಂದೂವರೆ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿನ ಆ್ಯಡ್ ಮಾಡ್ಕೊಳಕತ್ತೀನಿ. ನಾನು ವೀಡಿಯೋ ಸ್ಟಾರ್ಟಿಂಗ್ ಒಳಗೆ ಹೇಳ್ದಂಗೆ ನಾನು ಇದಕ್ಕೆ ಮಸಾಲ ಜಾಸ್ತಿ ಯೂಸ್ ಮಾಡ್ಕೊಂಡಿಲ್ಲ, ಹಾಗಾಗಿ 1/4 ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಆಗೋಷ್ಟು ಮಸಾಲಾನ ಆ್ಯಡ್ ಮಾಡ್ಕೊಳತ್ತೀನಿ. ಮಸಾಲ ಯಾವುದು ಅಂದ್ರೆ ಗರಂ ಮಸಾಲ, ಅದನ್ನು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಅರ್ಶಿನ ಪುಡಿನ ಹಾಕ್ಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಆಗೋ ಥರ ಒಂದ್ಸರಿ ಚೆನ್ನಾಗಿ ಇದನ್ನು ಕೈಯಾಡ್ಕೊಳಕತ್ತೀನಿ. ನೆಕ್ಸ್ಟ್ ನಾನು ಇದಕ್ಕೆ ಆಗಲೇ ರೋಸ್ಟ್ ಮಾಡಿಟ್ಕೊಂಡಿದ್ದು ಶೇಂಗಾ ಬೀಜ ಏನಿತ್ತಲ್ಲ ಅದನ್ನು ಪೂರ್ತಿಯಾಗಿ ಇದಕ್ಕೆ ಆ್ಯಡ್ ಮಾಡಿಕೊಂಡು ಶೇಂಗಾಕ್ಕೆ ಮತ್ತು ಒಗ್ಗರಣೆಗೆ ಹೊಂದ್ಕೊಳ್ಳೋ ಥರ ಎರಡು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳಕತ್ತೀನಿ. ಮಿಕ್ಸಪ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಪುಟಾಣಿ ಪುಡಿನ ಹಾಕ್ಕೊಳಕತ್ತೀನಿ. ಪುಟಾಣಿ ಪುಡಿನ ಹಾಕ್ಕೊಂಡ್ರೆ ಇದು ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದಕ್ಕೆ 2 ಸ್ಪೂನ್ ಆಗೋಷ್ಟು ಪುಟಾಣಿ ಪುಡಿನ ಆ್ಯಡ್ ಮಾಡಿಕೊಂಡು ಇದೆಲ್ಲ ಹೊಂದ್ಕೊಳ್ಳೋ ಥರ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸಪ್ ಕೊಟ್ಕೊಂಡು ನೆಕ್ಸ್ಟ್ ನಾನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದು ಕೊತ್ತಂಬರಿನ ಈಗ ಸೇರಿಸ್ಕೊಳಕತ್ತೀನಿ. ಈ ಪ್ರೊಸೆಸ್ ಎಲ್ಲ ಗ್ಯಾಸ್ ಇಲ್ದಂಗೆ ಮಾಡೋದು. ಇದನ್ನು ನಾನು ಯಾವುದೇ ಥರ ಗ್ಯಾಸ್ ಯೂಸ್ ಮಾಡ್ಲಾರ್ದಂಗೆ ಮಾಡ್ಕೊಳಕತ್ತೀನಿ. ಗ್ಯಾಸ್ ಯೂಸ್ ಮಾಡ್ಲಾರ್ದಂಗೆ ಮಾಡ್ಕೊಳ್ಳೋಂಥ ಸ್ನ್ಯಾಕ್ಸ್ ಒಳಗೆ ಇದು ಒಂದು ಅಷ್ಟು ಟೇಸ್ಟಿಯಾಗಿರುತ್ತೆ ಮತ್ತು ಮನೆ ಒಳಗೆ ಮಾಡ್ಕೊಂಡ್ರೆ ಅಷ್ಟು ಹೈಜಿನಿಕ್ ಆಗಿರುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನು ಸ್ಕ್ವೀಸ್ ಮಾಡ್ಕೊಳಕತ್ತೀನಿ. ನಿಂಬೆಹಣ್ಣು ಸ್ಕ್ವೀಸ್ ಮಾಡ್ಕೊಂಡು ತಿನ್ನೋದ್ರಿಂದ ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನಿಂಬೆಹಣ್ಣೆಲ್ಲ ಹಾಕ್ಕೊಂಡಾದ್ಮೇಲೆ ಇನ್ನೊಂದು ಸರಿ ಚೆನ್ನಾಗಿ ಕೈಯಾಡ್ಸ್ಕೊಳತ್ತೀನಿ.
ಕೈಯಾಡ್ಸ್ಕೊಳ್ಳೋದಾದ್ಮೇಲೆ ಇವಾಗ ನಮ್ಮ ಮಸಾಲ ಶೇಂಗಾ ರೆಡಿ ಆಯ್ತು. ಇದನ್ನು ಒಂದು ಬೌಲ್ ಟ್ರಾನ್ಸ್ಫರ್ ಮಾಡಿಕೊಂಡು ನಿಮ್ಮ ಮನೆಯವ್ರಿಗೆಲ್ಲರಿಗೂ ಸರ್ವ್ ಮಾಡಿಕೊಟ್ರಿ ಅಂದ್ರೆ ಖುಷಿ ಖುಷಿಯಾಗಿ ತಿಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ ಇದು. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಕ್ರೇವಿಂಗ್ಸ್ ಆದರೆ ಕ್ವಿಕ್ಕಾಗಿ ಮಾಡುವಂಥ ಸ್ನ್ಯಾಕ್ಸ್ ಒಳಗೆ ಇದು ಒಂದು. ಸೊ ನಿಮ್ಮ ಮನೆಯೊಳಗೆ ಈ ಥರ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ ಅಂತಂದು ಹೇಳ್ತೇನೆ. ಖಂಡಿತ ನಿಮ್ಮ ಮನೆಯೊಳಗೆ ಇದು ಒಂದು ಸರಿನಾದ್ರೂ ಟ್ರೈ ಮಾಡಿರಿ, 100% ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟ ಪಡ್ತಾರೆ. ನಾವೆಲ್ಲರ ಊರಿಗೆ ಹೋಗುವಾಗ ಬಸ್ ಸ್ಟ್ಯಾಂಡ್ ಒಳಗೆ ಅಥವಾ ರೈಲ್ವೆ ಸ್ಟೇಷನ್ ಒಳಗೆ ಮಸಾಲ ಶೇಂಗಾ ಮಾರ್ತಿರ್ತಾರಲ್ಲ, ಆ ರೆಸಿಪಿನ ಇದು. ಅದು ಎಷ್ಟು ಹೈಜಿನಿಕ್ ಆಗಿರುತ್ತೆ ಅಂತಂದು ಗೊತ್ತಿಲ್ಲ, ಬಟ್ ಇದು ಪ್ಯೂರ್ಲಿ ಹೈಜಿನಿಕ್. ಇದ್ರಾಗ ಯಾವುದೇ ಥರ ಫುಡ್ ಕಲರ್ ಆಗಲಿ, ಪ್ರಿಸರ್ವೇಟಿವ್ ಆಗಲಿ ಏನೂ ಆ್ಯಡ್ ಮಾಡದೇ ಇರೋದ್ರಿಂದ ಸಣ್ಣ ಮಕ್ಳಿಗೂ ಇದು ಭಾಳ ಇಷ್ಟ ಆಗುತ್ತೆ ಮತ್ತು ಹೆಲ್ತಿಗೂ ಒಳ್ಳೆಯದು. ಈ ರೆಸಿಪಿ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತಂದು ಕಮೆಂಟ್ ಒಳಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ, ಅವ್ರಿಗೂ ಇದು ಯೂಸ್ಫುಲ್ ಅನ್ಸುತ್ತೆ. ನೆಕ್ಸ್ಟ್ ವಿಡಿಯೋ ಒಳಗೆ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಕನೆಕ್ಟೆಡ್.